ದೇವರ ದರ್ಶನವನ್ನು ನಾವು ಪಡೆಯಲು ಹೋದಷ್ಟು ಅದು ಕೆಳಗೆ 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 ನಾವು ಹೋಗ್ತೇವೆ. ಇನ್ನು ಇಲ್ಲಿನ ಅನ್ನಪ್ರಸಾದ ತುಂಬ ಪ್ರಸಿದ್ಧವಾದದ್ದು. ನಮಸ್ಕಾರ ಎಲ್ರಿಗೂ, ನಾನಿವತ್ತಿದ್ದೇನೆ ಸಿದ್ದಾಪುರದಲ್ಲಿ. ನಾವಿವತ್ತು ಹೋಗ್ತಾ ಇದ್ದೇವೆ udupi ಯ ಪ್ರಸಿದ್ಧ ದೇವಾಲಯವಾದ kamalashile ಗೆ. kamalashile ಯು ಸಿದ್ದಾಪುರ ಪೇಟೆಯಿಂದ 8 ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಈ ದೇವಸ್ಥಾನಕ್ಕೆ ಹೋಗುವಾಗ ರಸ್ತೆಯುದ್ದಕ್ಕೂ ಸಿಗುವಂತಹ ದಟ್ಟವಾದ ಕಾಡುಗಳು, ಪಕ್ಷಿಗಳ ಕಲರವ, ತಣ್ಣನೆ ಬೀಸುತ್ತಿರುವ ಗಾಳಿಯು, ಪ್ರಶಾಂತವಾದ ಪರಿಶುದ್ಧವಾದ ಈ ಒಂದು ವಾತಾವರಣದಲ್ಲಿ ಸಾಗುತ್ತಿದ್ದರೆ ಆ ಒಂದು ಅನುಭವವೇ ಬೇರೆ. ದೇವಸ್ಥಾನವನ್ನು ತಲುಪಿ ಆಯಿತು. ಬೈಕನ್ನೊಂದು ನೆರಳಲ್ಲಿ ಪಾರ್ಕ್ ಮಾಡಿ ಇನ್ನು ದೇವರ ದರ್ಶನವನ್ನು ಪಡೆದುಕೊಂಡು ಬರೋಣ ಬನ್ನಿ. ಇಲ್ಲಿಂದ ದೇವಸ್ಥಾನ ಎಷ್ಟು ಕೆಳಗಿದೆ ನೋಡಿ. ದೇವರ ದರ್ಶನವನ್ನು ನಾವು ಪಡೆಯಲು ಹೋದಷ್ಟು ಅದು ಕೆಳಗೆ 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 ನಾವು ಹೋಗ್ತೇವೆ. ಪಕ್ಕದಲ್ಲಿಯೇ ಹರಿಯುತ್ತಿರುವಂತಹ ಕುಬ್ಜಾ ನದಿ ವರ್ಷಕ್ಕೊಮ್ಮೆ ಬಂದು ದೇವರ ಪಾದಸ್ಪರ್ಶವನ್ನು ಮಾಡುವುದು ಇಲ್ಲಿನ ವಿಶೇಷ. ಇನ್ನು ಇಲ್ಲಿನ ಅನ್ನಪ್ರಸಾದ ತುಂಬ ಪ್ರಸಿದ್ಧವಾದದ್ದು. ಸುಸಜ್ಜಿತವಾದಂತಹ ವ್ಯವಸ್ಥೆ ಮತ್ತು ಇಲ್ಲಿನ ಸಿಬ್ಬಂದಿಗಳು ಪ್ರೀತಿಯಿಂದ ಸ್ವಲ್ಪ ತಿನ್ನಿ ಸ್ವಲ್ಪ ತಿನ್ನಿ ಎಂದು ಭಕ್ತಾದಿಗಳಿಗೆ ಹೊಟ್ಟೆ ತುಂಬ ತಿನ್ನಿಸಿ ಕಳಿಸುತ್ತಾರೆ. ಇಲ್ಲಿನ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿಗಳ ಭಕ್ತರೊಂದಿಗಿನ ಆತ್ಮೀಯ ನಡೆ ಈ ಕ್ಷೇತ್ರದ ಮೆರುಗನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಮುಂದಿನ ದಿನಗಳಲ್ಲಿ ನೀವು ಕೂಡ ಬನ್ನಿ ಈ ಶ್ರೀ ಕ್ಷೇತ್ರಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ಪುನೀತರಾಗಿ.